ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಶ್ರೇಷ್ಠ ಕಥೆ ಮುಗೀತು ಅಂತಲೇ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ತನ್ನ ಕಥೆನ ಮುಗಿಸ್ಕೊಳ್ಳೋ ಬದಲು ಹೊಸ ಡ್ರಾಮಾನ ಶುರು ಮಾಡ್ತಿದ್ದಾಳೆ. ಮನೆಗೆ ಹೊಸ ಅತಿಥಿ ಬರ್ತಿದ್ದಾರೆ. ಓ ಮೈ ಗಾಡ್, ಶ್ರೇಷ್ಠ ಮಾಡ್ತಿರೋ ಏನಪ್ಪ, ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠಗೆ ಮಾಡೋಕ್ಕೆ ಆಗ್ತಾನೆ ಇಲ್ಲ. ಜಸ್ಟ್ ಒಂದು ದಿನ ಭಾಗ್ಯ ಮಾಡ್ತಿದ್ದಂತಹ ಕೆಲಸವನ್ನು ಶ್ರೇಷ್ಠ ಕೈಲಿ ಮಾಡೋಕ್ಕಾಗ್ತಿಲ್ಲ. ಅಡುಗೆ ಮಾಡೋದಲ್ಲ, ಕಾಫಿನೇ ಕೂಡ ಮಾಡೋಕ್ಕೆ ಬರಲಿಲ್ಲ. ಕಾಫಿ ಮಾಡುವಷ್ಟರಲ್ಲೇ ಈ ಕಡೆ ಬೆನ್ನೆಲ್ಲ ನೋವು ಬಂದ್ಬಿಡ್ತು ಶ್ರೇಷ್ಠಗೆ. ಈ ಕಡೆ ಶ್ರೇಷ್ಠ ಅಂತೂ ರಜೆ ಹಾಕಿದ್ದು ತಪ್ಪಾಯ್ತಲ್ಲಪ್ಪ ಅನ್ನೋಷ್ಟ್ರ ಮಟ್ಟಿಗೆ ತನ್ನ ಬಗ್ಗೆ ತಾನೇ ಶಪಿಸ್ಕೊತಿದ್ದಾರೆ. ತಾಂಡವ್ ಕಾಲ್ ಮಾಡಿದರೆ ರಿಲ್ಯಾಕ್ಸ್ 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 ಅನ್ನೋದು ಬಿಟ್ಟು ಬೇರೆ ಏನೂ ಕೂಡ ಮಾತನಾಡ್ತಿಲ್ಲ. ಈ ಕಡೆ ನನ್ನ ಕರ್ಮ ನಾನೇ ಅನುಭವಿಸ್ಬೇಕು ಅಂತ ಅಂದ್ಕೊಂಡ್ರೆ ತಿಂಡಿ ಮಾಡಬೇಕಾಗಿರೋ ಕರ್ಮ, ಅಡುಗೆನೇ ಮಾಡೋಕ್ಕೆ ಒಲೆನೇ ಹಚ್ಚೋಕೆ ನೆಟ್ಟಗೆ ಬರ್ದೆ, ಕಾಫಿನೇ ಮಾಡೋಕ್ಕೆ ಬರ್ದಿರೋಳು ಕುಸುಮ ಆಂಟಿ ಹೇಳ್ಕೊಟ್ಟು ಮಾತ್ರಕ್ಕೆ ತಿಂಡಿ ಮಾಡೋಕ್ಕಾಗುತ್ತಾ? ಶ್ರೇಷ್ಠ ಭಾಗ್ಯ ಆಗೋಕ್ಕಾಗತ್ತಾ? ಖಂಡಿತ ಇಲ್ಲ. ಈ ಕಡೆ ಶ್ರೇಷ್ಠ ತಿಂಡಿ ಮಾಡೋ ತಿಂಡಿ ಅಂತೂ ಸಕ್ಕತ್ತಾಗಿರುತ್ತೆ. ಬಟ್ ಅದನ್ನು ಅವಳು ಮಾಡಿದ್ದಲ್ಲ, ಆನ್ಲೈನಿಂದ ಆರ್ಡರ್ ಮಾಡಿ ಹೋಟೆಲಿಂದ ತರಿಸಿದ್ದು. ತಾನೇ ಮಾಡಿದ್ದು ಅಂತ ಬೀಗ್ತಾ ಇದ್ದಾಗಲೇ ಈ ಕಡೆ online food order delivery boy ಬಂದಿದ್ದೆ. ಬೂಂದಿ ಮರ್ತು ಹೋದೆ ಅಂತ ಹೇಳಿ ಕೊಟ್ಟು ಹೋದ ನಂತರ ಗೊತ್ತಾಗುತ್ತೆ ಎಲ್ರಿಗೂ ಕೂಡ ಶ್ರೇಷ್ಠ ಆರ್ಡರ್ ಮಾಡಿದ್ಲು ಅಂತ. ಎಲ್ಲರೂ ಕೂಡ ಶ್ರೇಷ್ಠನ ಗೇಲಿ ಮಾಡ್ತಾರೆ. ಅದರಲ್ಲೂ ಈ ಕಡೆ ಭಾಗ್ಯ ಅಂತೂ ಶ್ರೇಷ್ಠ ಮಾಡುವ ಅಡುಗೆಗೆ ಸಾಮಾನು ಸರಂಜನೆ ಬೇಕಾಗಿಲ್ಲ, ವಸ್ತುಗಳು ಬೇಕಾಗಿಲ್ಲ, ಹಾಗೆ ಏನೂ ಇಲ್ಲದೆ ಅಡುಗೆ ಮಾಡಿಬಿಡ್ತಾಳೆ ಅಂತ. ಈ ಕಡೆ ಏನು ಮಾಡಿದ್ಯಾ ನೀನು, ಯಾವತ್ತಾದರೂ ನಮ್ಮನೆ ಸೊಸೆ ಈ ರೀತಿಯೆಲ್ಲ ಆನ್ಲೈನಲ್ಲಿ ಆರ್ಡರ್ ಮಾಡೋದಾ, ಇದರಿಂದಾಗಿ ಏನಾಗುತ್ತೆ ಅಂತ ಗೊತ್ತಿದೆಯಾ? ಅಡುಗೆನೇ ಮಾಡೋಕ್ಕೆ ಬರ್ತಿರೋ ನೀನು ಮನೆ ನಿಭಾಯಿಸ್ತೀಯ ಅಂತ ಕೇಳ್ತಿದ್ದಾರೆ. ಏನಾಗುತ್ತೆ ಈ ರೀತಿ ಮಾತಾಡ್ತಿದ್ರ? ಅಡುಗೆ ಮಾಡೋದಕ್ಕೂ ಮನೆ ನಿಭಾಯಿಸೋದಕ್ಕೂ ಏನು ವ್ಯತ್ಯಾಸ ಅಂದರೆ, ಈ ರೀತಿ ದುಡ್ಡನ್ನು ಪೋಲ್ ಮಾಡಿ ಖರ್ಚು ಮಾಡ್ತಿದ್ರೆ ಮನೆ ಹೇಗೆ ನಿಭಾಯಿಸ್ತೀಯ ನೀನು? ನಿನ್ನ ಕೈಲಿ ಸಾಧ್ಯ ಆದರೆ ಮನೆ ನಿಭಾಯಿಸು, ಇಲ್ಲ ಅಂದರೆ ಮೊದಲು ಮನೆಯಿಂದ ಹೋಗ್ತಾ ಇರು ನೀನು, ನಿನಗೆ ಗೇಟ್ ಪಾಸ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಕುಸುಮರು. ಭಾಗ್ಯ ಈ ರೀತಿ ಮಾತು ಮಾಡ್ತಿರ್ಲಿಲ್ಲ ಅಂದಾಗ ಭಾಗ್ಯ ದಡ್ಡಿ, ಅವಳಿಗೇನು ಮಾಡೋ ಕೆಲಸ ಇಲ್ಲ, ಅದಕ್ಕೆ ಮಾಡ್ತಾಯಿದ್ಲು. ಹಾಗಂತ ನಾನು ಮಾಡೋಕ್ಕಾಗತ್ತಾ? ಖಂಡಿತ ಇದು ಯಾವುದು ಕೂಡ ನನ್ನಿಂದ ಸಾಧ್ಯ ಇಲ್ಲ ಅಂತಾರೆ. ಹಾಗಿದ್ರೆ ಮನೆಯಿಂದ ಹೊರಡ್ತಾ ಇರ್ಬೋದು ನೀನು ಅಂತಿದ್ದಾಗ ಈ ಕಡೆ ಶ್ರೇಷ್ಠ ಇಲ್ಲಪ್ಪ ಇಲ್ಲ, ಇಲ್ಲೇ ಉಳ್ಕೋಬೇಕು. ತಾಂಡವ್ ಕೂಡ ಹೇಳಿದಾನೆ, ಅತ್ತೆ ನನ್ನ ಪರ ಇದ್ದಾರೆ, ಅವ್ರ ಮನಸ್ಸನ್ನು ಗೆಲ್ಲಬೇಕು, ಈ ಮನೇಲಿ ನನ್ನ ಜಾಗನ ಕಾಯಂ ಮಾಡ್ಕೋಬೇಕು ಅಂತ ಶ್ರೇಷ್ಠ ಹೇಳಿ, ನಾನೇನು ಭಾಗ್ಯಗಿಂತ ಕಡಿಮೆ ಇಲ್ಲ, ನನ್ನ ಗೆಲುವನ್ನು ಕೂಡ ಮಾಡ್ತೀನಿ, ಇದೇನೋ ಒಂದು ತಪ್ಪಾಗೋಯ್ತು ಅಂತ ಹೇಳ್ತಾರೆ. ಸರಿ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡು, ಪಾತ್ರೆ ತೊಳೆದು ಅಂತಿದ್ದಾಗ ಪಾತ್ರೆ ಗೀತೆ ಎಲ್ಲ ತೊಳೆದು ಮನೇನ ಕ್ಲೀನ್ ಮಾಡ್ತಾರೆ. ಮನೆ ಒರೆಸ್ತಾ ಇದ್ದರೆ ಆ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಶ್ರೇಷ್ಠಗೆ ಕಾಟ ಕೊಡ್ತಿದ್ದಾರೆ, ಅತ್ತಗಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನಂತರ ಈ ಕಡೆ ಅತ್ತೆ ಬರ್ತಿದ್ದಾಗ ಅತ್ತೆ ನೋಡಿ ಅತ್ತೆ ಕಷ್ಟಪಟ್ಟು ಮನೆ ಒರೆಸ್ತಿದ್ರೆ ಇವರಿಬ್ಬರು ಆ ಕಡೆಯಿಂದ ಈ ಕಡೆ ಜಿಗಿತ್ಕೊಂಡು ಜಿಕ್ಕೊಂಡು ಮತ್ತೆ ಮತ್ತೆ ಒರೆಸೋ ಹಾಗೆ ಮಾಡ್ತಿದ್ದಾರೆ ಅಂದಾಗ, ಹೌದಾ ಪಾಪ ಅವ್ರಿಗೆ ಏನೇನೋ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತಿದ್ದಾಗೆ ನನಗೆ ಅರ್ಥ ಆಗ್ತದೆ, ನೀವೆಲ್ಲ ಬೇಕು ಬೇಕು ಅಂತಲೇ ನನಗೆ ಕಾಟ ಕೊಡ್ತಿದ್ರ, ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ದೀರ, ನಾನೇನು ದಡ್ಡಿ ಅಂತ ಅಂದ್ಕೊಂಡಿದ್ರೆ ನಿಮ್ಗೇನೂ ಮಾಡಲ್ಲ ಅಂದ ತಕ್ಷಣ ನೋಡಿದ್ರೆ ಅತ್ತೆ ಯಾವ ರೀತಿ ಮಾತಾಡ್ತಿದ್ದಾಳೆ ಇವಳು, ಒಂದಿನ ನಮ್ಮ ಭಾಗ್ಯಕ್ಕ ಈ ರೀತಿ ಹೇಳಿದ್ಲ ಆಗಲ್ಲ ಅಂತ ಒಂದಿನ ಅಂದವಳ.
ಅಂದವಳಲ್ಲ ನಮ್ಮ ಭಾಗ್ಯಕ್ಕ ಅಂತ ಹೇಳ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಇಲ್ಲ ಅದೇ ನಾನು ಕೂಡ ಮಾಡ್ತೀನಿ ಅಂದಾಗ ನೋಡಮ್ಮ ಅವ್ರಿಗೇನೋ ಕೆಲಸ ಇರುತ್ತೆ ಓಡಾಡ್ತಾರೆ, ಈಗ ಒಂದು ಕೆಲಸ ಮಾಡು, ನಿನ್ನ ಕೈಲಿ ಆಗಲ್ಲ ಇವರು ಓಡಾಡ್ತಾರೆ ಅನ್ನೋದಾದರೆ ನೀನು ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡು ಆಯಿತಾ ಅಂತ ಹೇಳ್ತಿದ್ದಾಗಲೇ ಇಲ್ಲ ಅತ್ತೆ ನಾನು ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಕ್ಲೀನ್ ಮಾಡ್ತಿದ್ದಾರೆ. ನಂತರ ಹಬ್ಬ ಸಾಕು ಅಂತ ಅಂದ್ಕೊಂಡು ತಾಂಡವ್ಗೆ ಕಾಲ್ ಮಾಡ್ತಿದ್ರೆ ಕುಸುಮವ್ರು ಬಂದಿದ್ದೆ, ಏನಿದು ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ರೆ ರೆಸ್ಟ್ ಮಾಡೋಣ ಅಂತ ರೂಮಿಗೆ ಬಂದೆ ಅತ್ತೆ ಅಂತ. ರೆಸ್ಟ್ ಮಾಡೋದಾ, ಇನ್ನೂ ಕೂಡ ಧೂಳು ಎಲ್ಲ ಕೂಡ ಇದೆ, ಅದನ್ನೆಲ್ಲ ತೆಗಿಬೇಕು ಬಾಯಲ್ಲಿ ಅಂತ ಹೇಳಿ ಪೊರ್ಕೆನ ಕೊಟ್ಟಿದ್ದೆ, ಹೋಗೆಲ್ಲ ಧೂಳನ್ನ ತೆಗಿ ಅಂತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಸೆಡ್ದು ಹೋಗ್ತಿದ್ದಾಳೆ, ನೀವೆಲ್ಲ ಬೇಕು ಬೇಕು ಅಂತಾನೆ ನನಗೆ ಮಾಡಿಸ್ತಿದ್ರ, ನನಗೆ ಅರ್ಥ ಆಗ್ತದೆ ಅಂತ. ಅಷ್ಟರಲ್ಲಿ ಭಾಗ್ಯ ಬರ್ತಾಳೆ, ಏನಾಯಿತು ಅಂತ ಅಂತ ಕೇಳ್ತಿದ್ರೆ ಧೂಳುಡಿ ಅಂದರೆ ಎಷ್ಟೆಲ್ಲ ಮಾತಾಡ್ತಿದ್ದಾಳೆ ನೋಡು ಭಾಗ್ಯ ಅಂತ ಹೇಳಿದಾಗ ಏನು ವಾಯ್ಸ್ ರೈಸ್ ಮಾಡ್ತಿದ್ಯಾ, ದೊಡ್ಡವ್ರ ಮುಂದೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ, ಅತ್ತೆ ಮುಂದೆ ವಾಯ್ಸ್ ರೈಸ್ ಮಾಡಿದ್ರೆ ಇದೇ ಪೊರ್ಕೆ ತಗೊಂಡು ಹೊಡೆದಾಕ್ಬಿಡ್ತೀನಿ ನೀನು ಅಂತ ಭಾಗ್ಯ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ರೆಬೆಲ್ ಆಗಿಬಿಡ್ತಾರೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಹೌದಾ ಮಾಡೋಕ್ಕಾಗಲ್ವಾ ನಿನ್ನಿಂದ, ನಮ್ಮ ಭಾಗ್ಯ ಎಲ್ಲ ಮಾಡ್ತಾಯಿದ್ಲು, ಸೊಸೆ ಆದವಳು ಎಲ್ಲ ಕೂಡ ಮಾಡಬೇಕಲ್ವ, ಮನೆ ನಿಭಾಯಿಸ್ಬೇಕಲ್ವ ಅಂತಿದ್ದಾಗ ಈ ಕಡೆ ಇನ್ನೇನು ಮಾಡೋದು, ಕುಸುಮ ಅವ್ರ ಮನಸ್ಸನ್ನ ಗೆಲ್ಲಬೇಕು, ಕುಸುಮ ಅವ್ರು ತಮ್ಮ ಕಡೆ ಇದ್ದಾರೆ, ವಾಲಿದ್ರೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಂಥ ಶ್ರೇಷ್ಠ ಸರಿ ಕೊಡಿ ಅತ್ತೆ ಮಾಡ್ತೀನಿ ಅಂತ ಹೇಳಿ ಧೂಳನ್ನು ಡಸ್ಟನ್ನೆಲ್ಲ ಹೊದರ್ತಾಳೆ. ನಂತರ ಹಾಸಿಗೆ ಬಟ್ಟೆ ಎಲ್ಲವನ್ನ ಕೂಡ ಬಿಚ್ಚಿದ್ದೆ ಈ ಕಡೆ ಅದನ್ನು ಕೂಡ ಒಗೆಯೋಕೆ ಹಾಕ್ಬೇಕಾಗುತ್ತೆ. ಸತ್ಯ ಇದಾದರೂ ಒಂದು ಈಸಿ ಕೆಲಸ, ಜಸ್ಟ್ ಬಟ್ಟೆನ ಒಗೆಯೋಕೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಎಲ್ಲ ಬಟ್ಟೆ ತೊಗೊಂಡು ಹೋಗಿ ವಾಷಿಂಗ್ ಮಿಷಿನ್ಗೆ ಹಾಕೋಕೆ ಹೋಗ್ತಾಳೆ. ಕುಸುಮವ್ರು ಬಂದಿದ್ದೆ, ಏನು ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ಯಾ ಅಂದಾಗ ಹೌದಲ್ವಾ ಅತ್ತೆ ನೀವೇ ತಾನೇ ಹೇಳಿದ್ದು ಬಟ್ಟೆ ವಾಶ್ ಮಾಡು ಅಂತ, ಅದಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ದೀನಿ ಅಂದಾಗ ಬಟ್ಟೆ ಕೊಳೆಗಳೆಲ್ಲ ಹೋಗೋದಿಲ್ಲ, ಮೊದಲು ನೀನು ವಾಷಿಂಗ್ ಮಿಷಿನಲ್ಲೆಲ್ಲ ಬಟ್ಟೆ ಒಗೆಯೋದು, ಕೈಯಲ್ಲಿ ವಾಶ್ ಮಾಡಬೇಕು, ಭಾಗ್ಯ ಇದನ್ನೇ ಮಾಡ್ತಿದ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಬಂದಿದ್ದೆ, ಏನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಿದ್ಯಾ ಶ್ರೇಷ್ಠ, ಆ ರೀತಿ ಎಲ್ಲ ಹಾಕಬೇಡ, ಆ ರೀತಿ ಎಲ್ಲ ಹಾಕಿದರೆ ಖಂಡಿತವಾಗ್ಲೂ ಬಟ್ಟೆ ವಾಶ್ ಆಗೋದಿಲ್ಲ, ಅದಕ್ಕೋಸ್ಕರ ನೀನು ಬಟ್ಟೆನ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕ್ದೆ ಕೈಯಲ್ಲೇ ವಾಶ್ ಮಾಡು ಅಂತಾರೆ. ಈ ಕಡೆ ಪೂಜಾ ಮತ್ತು ಸುಂದರಿ ಅಂತೂ ಬನ್ನಿ ಒಳ್ಳೆ ಫಿಲಿಮ್ ಬಂದಿದೆ ನೋಡ್ಕೊಂಡು ಕಾಲ ಕಳೆಯೋಣ, ಇವಳು ಇಲ್ಲಿ ಬಟ್ಟೆ ಒಗಿತಾ ಇರಲಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಫಿಲಿಮ್ ನೋಡೋಕೆ ಹೋದರೆ ಈ ಕಡೆ ಶ್ರೇಷ್ಠ ಆಲ್ರೆಡಿ ಕೆಲಸದವ್ರನ್ನ ಹುಡ್ಕೋದಕ್ಕೆ ಒಬ್ರು ಕಾಲ್ ಮಾಡಿದ್ಲು, ಅವರು ಇನ್ನೂ ಕೂಡ ಕಾಲ್ ಮಾಡಿರಲಿಲ್ಲ. ಹಾಗಾಗಿ ಏನು ರೀ ನಂಬರ್ ಕಳ್ಸೋಕ್ಕಾಗಲ್ವ, ಎಷ್ಟೊತ್ತು ಮಾಡ್ತೀರಾ ನೀವು ಅಂತ ಹೇಳ್ತಿದ್ರೆ, ಏನು ಮೇಡಮ್ ಆನ್ಲೈನಲ್ಲಿ ಆಲ್ರೆಡಿ ನಂಬರ್ ಕಳ್ಸಿದ್ದೀನಿ, ಇಲ್ಲ ಅಂದರೆ ಹೇಳಿ ಪೋಸ್ಟ್ ಮಾಡಿಬಿಡ್ತೀನಿ, ನೋಡ್ಬಿಟ್ಟು ಮಾ ಕಾಲ್ ಮಾಡಬೇಕಲ್ವ, ಈ ರೀತಿ ಬೈದರೆ ಹೇಗೆ ಅಂತ ಕೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿದ್ದೆ ಈ ಕಡೆ ನನಗೆ ಕೆಲಸದವ್ರು ಬೇಕಾಗಿದೆ ಅಂತ ಹೇಳಿದಾಗ ಸರಿ ಆಯಿತು ಮೇಡಮ್ ಕಂಡೀಷನ್ಸ್ ಅಪ್ಲೈ, ನಿಮ್ಮ ಕೆಲಸ ಕೂಡ ಖಂಡಿತ ಜಬರ್ದಸ್ತಾಗಿ ಆಗುತ್ತೆ ಅಂದಾಗ ಏನಿರುತ್ತೆ ಕಂಡೀಷನ್, ದುಡ್ಡು ವಿಷಯ ತಾನೇ, ಒಪ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಎಲ್ಲ ಕಂಡೀಷನ್ಸ್ಗೂ ಓಕೆ ಅಂತ ಹೇಳ್ಬಿಡ್ತಾರೆ ಶ್ರೇಷ್ಠ. ನಾಳೆಯಿಂದನೇ ಬರ್ತೀನಿ ಕೆಲಸಕ್ಕೆ ಅಂತ ಹೇಳ್ತಾರೆ. ಫೈನಲಿ ಈ ಕಡೆ ಕೆಲಸದವ್ರನ್ನ ಬುಕ್ ಮಾಡಿದಾಳೆ ಶ್ರೇಷ್ಠ. ಈ ಕಡೆ ಇರೋ ಬಟ್ಟೆಗಳನ್ನ ಒಗ್ದು ಒಗ್ದು ಸಾಕಾಗ್ತಿದ್ದಾಗೆ ಕುಸುಮರು ಮತ್ತೊಂದಷ್ಟು ಬಟ್ಟೆಗಳನ್ನ ತಾಂಡವ್ದು ಮತ್ತು ಧರ್ಮಾಂಕಲ್ದು ತೊಗೊಂಡು ಬರ್ತಾರೆ. ಏನತ್ತೆ ಇಷ್ಟೇ ಬಟ್ಟೆಗಳು ಅಂದರೆ ಈಗ ಮತ್ತೆ ಕೂಡ ತೊಗೊಂಡು ಬರ್ತಿದ್ದೀರಾ ಅಂದಾಗ ತೊಗೊಂಡು ಬರಲೇಬೇಕಾಗತ್ತೆ ಅಲ್ವಾ ಶ್ರೇಷ್ಠ, ನಿಮ್ಮ ಒಂದು ಮತ್ತು ತಾಂಡವ್ದು ಎಲ್ಲ ಕೈಯಲ್ಲೇ ಹೋಗಿ ಅಂತದಾಗ ನಾವು ಹೋಗಿದ್ದೀನಿ ಅತ್ತೆ ಹೋಗಿ ಅಂತಾರೆ. Because ತುಂಬ ಸ್ಟ್ರಿಕ್ಟು, ಮತ್ತಷ್ಟು ನನ್ನ ಗೋಳಿಗೋತಾರೆ ಅಂತ. ಬಟ್ ಇಲ್ಲಿ ಕುಸುಮಾರಂತೂ ಹೋಗೋದೇ ಇಲ್ಲ, ಅಲ್ಲೇ ಕುತ್ಕೊಂಡು ಬಟ್ಟೆ ಒಗಿಸ್ತಿದ್ದಾರೆ. ಏನಪ್ಪ ಮಾಡೋದು, ಸತ್ಯ ನಾಳೆ ಎಷ್ಟರಲ್ಲಾಗೆ ಬರ್ತಾಳೆ, ಇಲ್ಲ ನಾಳೆ ಪೂಜೆ ದಿನ ಕೂಡ ನನ್ನನ್ನು ಸೊಂಟ ಮುರಿದಾಕ್ಬಿಡ್ತಾರೆ ಇವರೆಲ್ಲ ಸೇರಿಕೊಂಡು ಅಂತ ಶ್ರೇಷ್ಠ ಅಂದ್ಕೊಂಡಿದ್ದೆ. ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ನಾಳೆ ತಾಂಡವು ಮತ್ತು ಶ್ರೇಷ್ಠ ಪೂಜೆ ಇಟ್ಕೊಂಡಿದ್ದಾರೆ ಕುಸುಮವರು. ಅಲ್ಲೂ ಕೂಡ ಮತ್ತಿನ್ನೇನೋ ಪ್ಲ್ಯಾನ್ ಇದೆ. ಅದರ ನಡುವೆ ಮನೆಗೆ ಶ್ರೇಷ್ಠ ಕೆಲಸದವ್ರನ್ನ ಕರೆಸ್ತಿದ್ದಾರೆ. ಯಾರು ಕರೆಸಿದ್ದು ಅಂತಿದ್ದಾಗ ನಾನೇ ಅಂತ ಹೇಳ್ತಿದ್ದಾರೆ. ಬೇಕಾದಷ್ಟು ಕಂಡೀಷನ್ಸ್ ಇದೆ. ಈ ಕಡೆ ಕೆಲಸದವರು ಬಂದಿದ್ದೆ, ಈ ಕಡೆ ಕುಸುಮಾರು ಅನಿವಾರ್ಯವಾಗಿ ಸೇರಿಸ್ಕೊಳ್ಳೇಬೇಕಾಗುತ್ತೆ. ಆಗ ಮಗ ತಾಂಡವ್ ಕೆಲಸದವ್ರನ್ನ ಕರೆದಾಗ ಹೇಗೆ ಅವರನ್ನು ಮನೆಯಿಂದ ಆಚೆ ಹಾಕಿದ್ರು ಕುಸುಮಾರು, ಹಾಗೆ ಈಗ ಶ್ರೇಷ್ಠ ಕರ್ತಿರೋ ಕೆಲಸದವ್ರನ್ನೂ ಕೂಡ ಮನೆಯಿಂದ ಆಚೆ ಹಾಕೋದು ಅವ್ರಿಗೇನು ದೊಡ್ಡ ಕೆಲಸ ಏನಲ್ಲ. ಫೈನಲಿ ಇಲ್ಲಿ ಕೆಲಸದವ್ರ ಜೊತೆ ಶ್ರೇಷ್ಠ ಕೂಡ ಮನೆ ಬಿಟ್ಟು ಹೋಗೋ ಚಾನ್ಸಸ್ ಇದೆ. ಸೊಸೆಯಾಗಿ ಬರ್ತೀನಿ ಅಂತ ಹೇಳಿ ಸೊಸೆ ಸ್ಥಾನನ ಉಳಿಸ್ಕೊಳ್ಳೋಕ್ಕಾಗದೇ ಇರೋ ಶ್ರೇಷ್ಠ ಈ ಕಡೆ ಮನೆ ಬಿಟ್ಟು ಹೋಗಲೇಬೇಕಾಗತ್ತಾ, ತಾಂಡವ್ನ ಭಾಗ್ಯಕ್ಕೆ ಬಿಟ್ಕೊಡ್ಲೇಬೇಕಾಗತ್ತಾ. ಫೈನಲಿ ಬೆಸ್ಟ್ ಸೊಸೆ ಭಾಗ್ಯ ಅಂತ ಅನ್ನಿಸ್ಕೊಂಡಿದ್ದೆ. ತಾಂಡವ್ಗೆ ಬೆಸ್ಟ್ ಹೆಂಡತಿ ಕೂಡ ಇವಳೇ ನನಗೆ ಸರಿಯಾದ ಜೋಡಿ ಅಂತ ಅನಿಸೋ ಹಾಗೆ ಮಾಡಿಬಿಡ್ತಾರೆ ಕುಸುಮ ಅವರು. ಈ ಕಡೆ ಶ್ರೇಷ್ಠ ಪರ ನಿಂತ್ಕೋತಾನ ತಾಂಡವ್, ಅಥವಾ ಶ್ರೇಷ್ಠ ಸಹವಾಸನೆ ಬೇಡ ಅಂತ ಹೇಳಿ ದೂರ ಆಗಿದೆ ಭಾಗ್ಯ ಜೊತೆ ಸೇರಿಕೊಂಡು ಸಂಸಾರ ಮಾಡೋಕ್ಕೆ ಶುರು ಮಾಡ್ಕೋತಾನೆ. ಹಾಗಿದ್ರೆ ಏನಾಗ್ಬೋದು, ಏನಾಗತ್ತೆ? ಪೂಜೆ ದಿನ ಖಂಡಿತವಾಗ್ಲೂ ಮಹಾದೊಂದು ಘಟನೆ ನಡೆಯೋದ್ರಲ್ಲಿದೆ. ಆ ಒಂದು ಮಹಾನ್ ಘಟನೆ ಏನಾಗಿರ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.